ಕರ್ನಾಟಕ ಇತಿಹಾಸದಲ್ಲೇ ಮೊದಲ ಬಾರಿಗೆ ಕಮಿಷನರ್ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಹನ್ನೊಂದು ಜನರ ಸಾವಿಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಹೊಣೆ ಅಂತ ಸರ್ಕಾರ ಈಗ ಬೆಂಗಳೂರು ಪೊಲೀಸ್ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡಿದೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅಮಾನತುಗೊಂಡಿದ್ದಾರೆ. ಆರ್ಸಿಬಿ ಅಭಿಮಾನಿಗಳನ್ನ ಕಮಿಷನರ್ ದಯಾನಂದ್ ಅವರಿಗೆ ನಿಯಂತ್ರಿಸಲಾಗ್ಲಿಲ್ಲ ಅನ್ನುವಂಥ ಒಂದು ಕಾರಣಕ್ಕೆ commissioner Dayanand central D C P Shekhar Tekkannanavar ಅಮಾನತುಗೊಂಡಿದ್ದಾರೆ. Cubbon Park A C P Balakrishna, Cubbon Park inspector Girish suspend ಆಗಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ ದಯಾನಂದ್ ಹಾಗೂ ಟೀಮ್ ಸಸ್ಪೆಂಡ್ಗೆ ನಿರ್ಧಾರ ಕೈಗೊಳ್ಳಲಾಯಿತು. ನಿನ್ನೆ ರಾತ್ರಿ ಸುದ್ದಿಗೋಷ್ಠಿ ನಡೆಸಿ ದಿಢೀರಂತ ನಿರ್ಧಾರವನ್ನ ಸಿಎಂ ಪ್ರಕಟಿಸಿದ್ರು. ರಾತ್ರೋರಾತ್ರಿ ಈ ನಿರ್ಧಾರವನ್ನ ಪ್ರಕಟಿಸಿದ್ದಾರೆ ಸಿಎಂ. ಒಟ್ಟಲ್ಲಿ ಏನು ಹನ್ನೊಂದು ಜನರ ಸಾವಿಗೆ ಕಾರಣರಾದಂಥ ಇವರುಗಳು ಈಗ ದಿಢೀರಂತ ಸಸ್ಪೆಂಡ್ ಆಗಿದ್ದಾರೆ. ಅದು ಕರ್ನಾಟಕದ ಇತಿಹಾಸದಲ್ಲೇ ಇದು ಮೊದಲ ಬಾರಿಗೆ ಕಮಿಷನರ್ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಬೇರೆ ಎಲ್ಲರೂ ಕೂಡ ಸಸ್ಪೆಂಡ್ ಆಗಿರೋದನ್ನ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಆದ್ರೆ ಕಮಿಷನರ್ ಆಗಿರ್ತಕ್ಕಂಥವರು ಸಸ್ಪೆಂಡ್ ಆಗಿರೋದನ್ನ ಇದೇ ಮೊದಲ ಬಾರಿಗೆ ನಾವು ನೋಡ್ತಾ ಇರುವಂತದ್ದು. ನಿನ್ನೆ ನಡೆದಂಥ ಮೊನ್ನೆ ನಡೆದಂತಹ ಘಟನೆಯಲ್ಲಿ ಹನ್ನೊಂದು ಜನರು ಕಾಲ್ ತುಳಿತದಲ್ಲಿ ಸಾವನ್ನಪ್ಪಿದ್ರು. ಹನ್ನೊಂದು ಜನರು ಸಾವನ್ನಪ್ಪಿದ್ರು. ಆದ್ರೆ ಪೊಲೀಸ್ ವ್ಯವಸ್ಥೆ ಸರಿ ಇರಲಿಲ್ಲ ಅನ್ನುವಂಥದ್ದು ಇಲ್ಲಿ ಬಂದಿತ್ತು. ಪೊಲೀಸ್ ವ್ಯವಸ್ಥೆ ಸರಿ ಇದ್ದಿದ್ರೆ ಈ ಒಂದು ಅನಾಹುತ ನಡೀತಾ ಇರ್ಲಿಲ್ಲ, ಹನ್ನೊಂದು ಜನರು ಸಾವನ್ನಪ್ತಾ ಇರ್ಲಿಲ್ಲ, ಒಂದಿಷ್ಟು ಜನ ಗಾಯಗೊಳ್ತಿರ್ಲಿಲ್ಲ, ಆಸ್ಪತ್ರೆಗೆ ದಾಖಲಾಗ್ತಿರ್ಲಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ತನಿಖೆ ನಡೀತಾ ಇದೆ. ರಾತ್ರೋರಾತ್ರಿ ಕಮಿಷನರ್ ಸೇರಿ ಐವರ ತಲೆದಂಡ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ ನೋಡಿ.
ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನ police inspector, station house master, station house officer ಮತ್ತು ಆ ಭಾಗದಲ್ಲಿ ಬರ್ತಕ್ಕಂಥ A C P, central D C P, ಆ ಕ್ರಿಕೆಟ್ ಸ್ಟೇಡಿಯಂನ incharge additional commissioner of police ಮತ್ತು ಕಮಿಷನರ್ ಆಫ್ ಪೊಲೀಸ್ ಇವರನ್ನು ತತ್ಕ್ಷಣದಿಂದ ಅಮಾನತುಗೊಳಿಸ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ. I repeat, ತಪ್ಪು ಬರ್ಗಿಳಿದ್ಬಿಟ್ಟಿರಿ ಆಮೇಲೆ. C P I Cubbon Park police station, A C P of that particular area, assistant commissioner of police, deputy commissioner of police central, additional commissioner of police who is in charge of cricket association stadium, ಅಲ್ಲೇ ಇನ್ಚಾರ್ಜ್ ಇದ್ದದ್ದು ಅವರು ನೋಡ್ಕೊತಾ ಇದ್ದದ್ದು. ಆಮೇಲೆ ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್, ಬೆಂಗಳೂರು ನಗರದ ಕಮಿಷನರ್ ಆಫ್ ಪೊಲೀಸ್ ಇವರನ್ನು ಅಮಾನತುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.